ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ನಮ್ಮ ಹಣ್ಣುಗಳ ಮಾರುಕಟ್ಟೆಗೆ ಇತ್ತೀಚಿನ ಹಣ್ಣಿನ ಸೇರ್ಪಡೆ ಅಂದರೆ ಆಫ್ರಿಕಾಟ್ ಅಥವಾ Apricot Delicious Fruit ಅಂತ ಹೇಳಿದ್ದು. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಸ್ವೀಟು, ತುಂಬ ರುಚಿಕರವಾದ ಹಣ್ಣಿದು. ನೋಡಿ, ಮೇಲ್ನೋಟಕ್ಕೆ ಯಾವ ಥರ ಕಾಣುತ್ತಿದ್ದು, ಥರ ಸಣ್ಣ ಆ್ಯಪಲ್ ಏನೋ ಅನ್ನಂಗೆ ಕಾಣುತ್ತೆ, ಹೆಂಗಿರುತ್ತೆ. ಇದನ್ನು ಕಟ್ ಮಾಡಿದಾಗ ಇದು ಒಂದೇ ಒಂದು ಬೀಜ ಇರುತ್ತೆ ನೋಡಿ, ಈ ಥರ. ಈ ಬೀಜದಲ್ಲೇ ಮತ್ತೆ ಗಿಡ ಸಸಿ ಆಗುತ್ತೆ ಅಂತಾರೆ. ನಾನು ಸುಮ್ಮನೆ ರೆಗ್ಯುಲರು ನಾನು ಓಡಾಡೋ ನಮ್ಮ ತರಕಾರಿ ಮಾರ್ಕೆಟು, ಹಣ್ಣಿನ ಮಾರ್ಕೆಟ್ ಮುಂದೆಯೇ ನಾನು ಓಡಾಡೋದು. ಹೊಸ ಹೊಸ ಹಣ್ಣು ಯಾವುದು ಬರುತ್ತೆ ಅದನ್ನು ನಾನು ನೋಡಿ ತುಂಬ ಅಲ್ಲ, ಒಂದು ಸ್ವಲ್ಪ ತೊಗೊಳ್ತೀನಿ. ಇದೊಂದು 100 ಗ್ರಾಮು 900 ಗ್ರಾಮ್ ತೂಕ ಇರುತ್ತೆ. ಸ್ವಲ್ಪ ಕಾಸ್ಟ್ಲಿ ಹಣ್ಣು. ಒಂದು ಇಷ್ಟಕ್ಕೆ ಒಂದು 40 ರುಪೀಸ್ ಬೀಳುತ್ತೆ ಒಂದು ಹಣ್ಣಿಗೆ. ಆದರೆ ಹೊಸ ಹೊಸ ಹಣ್ಣು ಏನೇನಿರುತ್ತೆ ಕೇಳ್ತೀನಿ. ಅವರು ಹಣ್ಣು ಮಾರಾಟದವರು ಎಲ್ಲ ಅದಕ್ಕೆ ಅದರಲ್ಲಿ ಏನೇನು ಸತ್ವ ಇರುತ್ತೆ ಎಲ್ಲ ಹೇಳಿಬಿಟ್ಟು ಕೊಡ್ತಾರೆ. ಹಾಗಾಗಿ ಇದು ಅಪ್ರಿಕಾಟ್ ಅಂತ ಹಣ್ಣು, ಮತ್ತು ಏನು ತುಂಬ ರುಚಿ ಇದೆ, ಒಳ್ಳೆ ಪೋಷಕಾಂಶ ಇದೆ, ತಗೊಳ್ಳಿ. ಹೃದಯ ಸಂಬಂಧಿತಕ್ಕಾಗಲಿ ಮತ್ತು ನರ್ವ್ಸ್ ಸಿಸ್ಟಮಿಗೆ ಎಲ್ಲ ಅವರು ಒಂದು ಹಣ್ಣು ನಾವು ಕೇಳಿಬಿಟ್ರೆ ಅದರಲ್ಲಿ ಏನೇನು ಇರುತ್ತೆ ಅದನ್ನೆಲ್ಲ ಹೇಳ್ಕೊಡ್ತಾರೆ. ಆ ಹಣ್ಣಿನ ಅಂಗಡಿ ಫೇಮಸ್ಸು. ಆಮೇಲೆ ಅವ್ರೇನು ಹೇಳ್ತಾರೆ, ತುಂಬ ಶುಗರ್ ಇರೋರು ಹೆಚ್ಚಿಗೆ ತಿನ್ನಬಾರ್ದು, ಇದು ಸ್ವೀಟ್ಸ್ ಎಲ್ಲ ತುಂಬ ಇರುತ್ತೆ ಅದಕ್ಕೆ ಅಂತ ಹೇಳಿಕೊಡ್ತಾರೆ. ಆದರೆ ಖನಿಜಾಂಶಗಳು, ಮೆಗ್ನೀಷಿಯಮ್ಮು, ಸಲ್ಫರು ಎಲ್ಲ ಅದವರು ಪಟ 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 ಹೇಳೋದು ನೋಡಿದ್ರೆ ಅದೆಲ್ಲ ಬೇಕು ಅಂತಲ್ಲ, ತಿನ್ನೋಣ ಅಂತ ಹೇಳಿ ನಾನು ಇದು ಎರಡು ಹಣ್ಣು ತೊಗೊಂಬಂದೆ. ಎರಡಲ್ಲ ಮೂರು ತೊಗೊಂಡು ಬಂದಿದ್ದೆ ನಾನು. ಇದು ಎಷ್ಟು ಒಂದೊಂದು 300 ರುಪೀಸಿಗೆ 300 ಗ್ರಾಮಿಗೆ 3 ಹಣ್ಣು ಬಂದಿತ್ತು. ಒಂದು ತಿಂದು ನೋಡಿಬಿಟ್ಟು ನಾನು ಇದು ವಿಡಿಯೋ ಮಾಡೋಣ ಅಂತ ಮಾಡ್ತಿದ್ದೀನಿ. ತುಂಬ ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತೆ. ಹಿಂಗೆ ರೈಪ್ ಆಗಿರ್ಬೇಕಂದ್ರೆ ಅದು ನಾವು ನೋಡ್ಬೇಕಾದ್ರೆ ಈ ಥರ ಇದು ಗೋಲ್ಡನ್ ಕಲರ್ ಇರುತ್ತೆ, ಆಮೇಲೆ ಪಿಂಕ್ ಆಗುತ್ತೆ, ಗೋಲ್ಡನ್ನು ಫುಲ್ಲು ಎಲ್ಲನೂ ಆಗುತ್ತೆ, ಒಳಗೆಲ್ಲ ಎಲ್ಲ ಎಲ್ಲ ಇರುತ್ತೆ. ತಿಂದು ನೋಡಿಬಿಟ್ಟು ನಾನು ಇದು ಮಾಡಿದೆ. ನೋಡಿ, ಹಣ್ಣಿನ ಪ್ರಿಯರು ಈ ಹಣ್ಣನ್ನು ನಿಮ್ಮ ಹಣ್ಣು ಸೇವನೆ ಜೊತೆ ಸೇರ್ಕೊಬೋದು ಅಂತ ಹೇಳ್ತಾ ನನ್ನ ವಿಡಿಯೋ ಮುಗಿಸ್ತೀನಿ. Thank you so much. ಧನ್ಯವಾದಗಳು.